ಏನಂದ್ರೆ ಪ್ರಾಯಶಃ ನಮ್ಮ ಸಂಗಾತಿಗಳಿಗೆ, ಹಿರಿಯ ಸಂಗಾತಿಗಳಿಗೆ ಒಂದು 15 ನಿಮಿಷಗಳಷ್ಟು ಕಾಲಾವಕಾಶ ಇದೆ, ಇಲ್ಲ ಅಂತ ಆದರೆ ಅದು ಏಕ ಪ್ರಕಾರದ 15 ನಿಮಿಷಗಳ ಒಂದು ಭಾಷಣ ಆಗುವ ಬದಲು ಒಂದು 7-8 ನಿಮಿಷಕ್ಕೆ ನೀವು ನಿಮ್ಮ ಪ್ರಸ್ತುತಿಯನ್ನು ಒಂದು ಹಂತದಲ್ಲಿ ನಿಲ್ಲಿಸಿ ಎಲ್ಲರೂ ಆದ್ಮೇಲೆ ನಾವೊಂದು 2-3 ಗೆಳೆಯರನ್ನ ಕೆಲವು ಪ್ರಶ್ನೆಗಳನ್ನು ಕೇಳಿ ಅಂತ ಕೇಳಿದ್ವಿ. ಎಲ್ಲ ಸಭಿಕರ ಪರವಾಗಿ ಪ್ರಶ್ನೆ ಕೇಳುವಂತ ಸೂಕ್ಷ್ಮತೆ ಅವರಿಗಿದೆ ಅನ್ಸುತ್ತೆ. ಆ ನಾಗೇಗೌಡ ಕೀಲಾರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಪೀರ್ ಭಾಷಾ ಅವರು ಮತ್ತು ಬಸಣ್ಣ ಅವರು. ಪೀರ್ ಭಾಷಾ ಅವರು, ನಾನು ಈ ಮೂರು ಮತ್ತು ನಾನು ಸೇರಿ 4 ಗೆಳೆಯರ ಮೇಲೆ ಒಂದು ಸಣ್ಣ ಜವಾಬ್ದಾರಿಯನ್ನು ಹಾಕೊಂಡಿದ್ದೇವೆ ಅಂದ್ರೆ, ನೀವು ಒಬ್ಬೊಬ್ಬರು ಮಾತಾಡಿದ ಮೇಲೂ ಅವ್ರು ಯಾವರಿಗೆ ಯಾವ ಒಂದು ಪ್ರಶ್ನೆಯನ್ನು ಕೇಳಬೇಕು ಅಂತ ಅನ್ಸುತ್ತೆ ಆ ಪ್ರಶ್ನೆಯನ್ನು ಕೇಳಿ, ಆವಾಗ ಒಂದು ಅದಕ್ಕೊಂದು ಸ್ಪಾಂಟೇನಿಟಿ ಅಥವಾ ಅನ್ಸರ್ನಲ್ಲಿ ಬರುತ್ತೆ. ಆಮೇಲೆ ನೀವು ಒಂದು 6-7 ನಿಮಿಷಗಳ ಕಾಲ ನಿಮ್ಮ ಮಾತನ್ನು ಮುಂದುವರಿಸಬಹುದು ಅಂತ ಅನ್ಸುತ್ತೆ. ಅದು ಹೆಚ್ಚು ಸಂವಾದ ಸ್ವರೂಪಿ ಆಗತ್ತೆ ಅಂತ ಅನ್ಸುತ್ತೆ ನನಗೆ. ನಮ್ಮ ಗೆಳೆಯರು ದಯವಿಟ್ಟು ಬನ್ನಿ. ಪೀರ್ ಭಾಷಾ ಅವರು, ಬಸಣ್ಣ ಅವರು, ದಯವಿಟ್ಟು ಬರಬೇಕು. ನಾನು ನಿಮಗೆ ಪ್ರಾಶಃ ಹೇಳಿಲ್ಲ, ಈ ಇವರು ಒಂದು ಸುತ್ತಿನ ಮಾತುಕತೆ ಆದಮೇಲೆ ಅವರಲ್ಲಿ ಈ ಸಬ್ಜೆಕ್ಟಿಗೆ ಸಂಬಂಧಪಟ್ಟಾಗೆ ಏನು ಪ್ರಶ್ನೆ ಕೇಳಬಹುದು ಅಂತ ನಿಮ್ಗೆ ಅನ್ಸುತ್ತೋ ಆ ಒಂದು ಪ್ರಶ್ನೆಯನ್ನ ಹಾಕಿದ್ರೆ ಪ್ರಾಯಶಃ ಒಂದೊಂದು ಪ್ರಶ್ನೆಯನ್ನು ಒಬ್ಬೊಬ್ಬರಿಗೆ ಹಾಕ್ತಾ ಹೋದ್ರೆ ಆ ಉತ್ತರಗಳು ಹೆಚ್ಚು ಸ್ಪಷ್ಟವಾಗುತ್ತೆ, ಹೆಚ್ಚು ಚೂಪಾಗಿರುತ್ತೆ ಅಂತ ನನಗೆ ಅನ್ಸಿದೆ. ಪ್ರಾಯಶಃ ನಾನು ಒಂದು ಪ್ರಶ್ನೆ ಕೇಳ್ಬೋದು. ನಾವು ನೇರವಾಗಿ ನಮ್ಮ ಸಮಯಗಳು ಉಳಿದಿಲ್ಲ. ಹಿರಿಯರಾದ ಎಸ್.ಆರ್. ಹಿರೇಮಠ ಅವರು ಮಾತುಗಳನ್ನು ಆಡಬೇಕು ಅಂತ ಕೋರ್ತೀನಿ. ಎಷ್ಟು ವರ್ಷಗಳ ಹೋರಾಟದಲ್ಲೂ ಕರ್ನಾಟಕದ 10 ಹಲವು ಹೋರಾಟಗಳನ್ನ ಮುನ್ನಡೆಸುವುದು ಅಂತ ಅನ್ನೋ ಪದನೇ ತಪ್ಪು ಅಂತ ಮೊನ್ನೆ ಕಾಮತ್ ಅವರು ಹೇಳ್ತಿದ್ರು. ಅವರ ಜೊತೆಗೆ ಹಿರೇಮಠ ಇದ್ದಾರೆ ಅಂತ ಅಂದ್ರೆ ಒಂದು ದೊಡ್ಡ ಬೌದ್ಧಿಕ ಸ್ಪಷ್ಟತೆ ಮತ್ತು ಚಳವಳಿಯ ಸ್ಪಷ್ಟತೆಗಳು ತರ್ತಾ ಇದ್ದಾವೆ. ಹಿರಿಯರಾದ ಹಿರೇಮಠರು ಈ ಒಂದು ಗೋಷ್ಠಿಯ ಆರಂಭಿಕ ಮಾತುಗಳನ್ನು ಆಡುವುದು ಅತ್ಯಂತ ಸೂಕ್ತ ಅಂತ ನನಗೆ ಅನಿಸುತ್ತೆ. Thank you sir, please.
ಏನಪ್ಪ, ಫೋನ್ ಮಾಡ್ರಿ, ಫೋನ್ ತೊಗೊಳಲ್ಲ. ಭಾರಿ ತೊಂಬ.
ನಿಂತಿನ ಕೈ ಮಾಡಿದ್ನಲ್ಲ.
ಬರೀ ಕೈ ಮಾಡಿದ್ರೆ ಟಾಟಾ ಬಾಯ್ ಬಾಯ್ ಅಂತ.
ತುಂಬ ಧನ್ಯವಾದಗಳು. ವೇದಿಕೆಯ ಮೇಲಿನ ಮಿತ್ರರೇ ಹಾಗೂ ಕರ್ನಾಟಕದ ಹೊರಗಿನಿಂದಲೂ ಕೂಡ ಕೆಲವು ಮಿತ್ರರು ಬಂದಂತಹ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮ ಮಿತ್ರರೇ, ಇವತ್ತಿನ ದಿವಸ ಈ ಗೋಷ್ಠಿಯ ಬಗ್ಗೆ ನಾನು ಮೊದಲನೇದಾಗಿ ಹೇಳ ಬಯಸ್ತಾ ಇದ್ದೇನೆಂದರೆ, ನಾನು ಸ್ವಲ್ಪ ವಿಜ್ಞಾನದ ವಿದ್ಯಾರ್ಥಿ.
ನ್ಯೂಟನ್ ಒಂದು ಬಹಳ ಮಹತ್ವದ ಮಾತು ಹೇಳ್ದ, "If I could look beyond, it is by standing on the shoulders of the giants." So ಏನಂತಂದ್ರೆ, if I could look beyond, it is by standing on the shoulders of the giants. ಈಗಾಗಲೇ ಒಂದು ಉತ್ಕೃಷ್ಟ ಸೆಷನ್ನು ಆಗಿದೆ. ಅದೇನು ಅಭಿವೃದ್ಧಿ.